ಬೆಳಗಾವಿಯಲ್ಲಿನ ಬಿಕೆ ಕಂಗ್ರಾಳಿ ಎಪಿಎಂಸಿ ಗೇಟ್ನ ಮುಂದೆ ಇರುವಂತ ಎಂಎಸ್ ಆದಿತ್ಯ ವೈನ್ ಶಾಪ್. ಈ ಶಾಪ್ನಲ್ಲಿ ಬೆಳ್ಳಂ ಬೆಳಗ್ಗೆ 7 ಗಂಟೆಗೆ ಬಾರಿನ ಬಾಗಿಲನ್ನ ತೆಗೆದು ತಮ್ಮ ವ್ಯಾಪಾರವನ್ನ ನಡೆಸ್ತಾ ಇದ್ದಾರೆ. ಅಲ್ಲದೆ ಬೆಳಗ್ಗೆ 10 ಗಂಟೆಯ ಒಳಗೆ ಸಾರಾಯಿ ಬೇಕಾದ್ರೆ ಹೆಚ್ಚಿನ ಹಣ ಕೊಡಬೇಕು. ಮದ್ಯದ ಅಂಗಡಿಯವರಿಗೆ ಇವರ ಮದ್ಯದ ರಿಯಾಯಿತಿ ಬೆಲೆ ಬೇರೆಯಾಗಿದ್ದು, 10 ಗಂಟೆಯ ನಂತರ ಇವರ ಮದ್ಯದ ರಿಯಾಯಿತಿ ಬೇರೆ ಆಗಿರುತ್ತೆ. ಹಾಗಾದ್ರೆ ಅಬಕಾರಿ ಇಲಾಖೆಯ ಅಧಿಕಾರಿಗಳಿಗೆ ಮತ್ತು ಏರಿಯಾ ಪೊಲೀಸ್ ಠಾಣೆಯ ಅಧಿಕಾರಿಗಳಿಗೆ ಪ್ರತಿ ತಿಂಗಳು ಎಷ್ಟು ಮಂತ್ಲಿ ಇರಬೇಕು? ಇವರು ರಾಜಾರೋಷವಾಗಿ ಬೆಳಗ್ಗೆ 7 ಗಂಟೆಗೆ ಮದ್ಯದ ಅಂಗಡಿ ಓಪನ್ ಮಾಡ್ತಾರೆ. ಕೂಲಿ ಕಾರ್ಮಿಕರು ಕೆಲಸಕ್ಕೆ ಹೋಗದೆ ಬೆಳಗ್ಗೆ ಎದ್ದು ತಕ್ಷಣ ಸಾರಾಯಿ ಚಟಕ್ಕೆ ಬಿದ್ದು ಕೆಲಸ ಕಾರ್ಯಗಳಿಗೆ ಹೋಗದೆ ಕುಡಿದು ಹಾದಿ ಬೀದಿ ಮಲಗ್ತಾ ಇದ್ದಾರೆ. ಈ ಬಾರಿನ ನೋಂದಣಿ CL 2 ಆಗಿದ್ದು, ಅಧಿಕೃತವಾಗಿ ಇದರ ಮೇಲೆ 10 ಗಂಟೆಗೆ ಬಾಗಿಲನ್ನ ತೆರೆಯಲು ಅನುಮತಿ ನೀಡಿರುತ್ತಾರೆ. ಆದ್ರೆ ಇದನ್ನ ಲೆಕ್ಕಿಸದೆ ಮಾಲೀಕರು ಕಾನೂನನ್ನ ಗಾಳಿಗೆ ತೂರಿ ಹಾಗೂ ಪ್ರಶ್ನೆ ಮಾಡಿದ್ದಲ್ಲಿ ಅಧಿಕಾರಿಗಳ ಹೆಸರು ಹೇಳಿ ಅವರಿಗೆ ತಿಂಗಳ ಮಾಮೂಲಿ ನೀಡುತ್ತೇವೆ ಅಂತ ಪತ್ರಕರ್ತರಿಗೆ ಧಮಕಿ ಹಾಕ್ತಾರೆ. ಇನ್ನಾದರೂ ಸಂಬಂಧಪಟ್ಟ ಮೇಲಾಧಿಕಾರಿಗಳು ತಕ್ಷಣ ಕ್ರಮ ಜರುಗಿಸಬೇಕು ಎಂದು RK22 news ವಾಹಿನಿಯ ಮನವಿಯಾಗಿದೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ವರದಿ ಜಕ್ಕಪ್ಪ ಗಾಡಿವಡ್ಡಾರ್, RK22 news Kannada, ಬೆಳಗಾವಿ.